ಮತಗಳ್ಳತನ ನಿಲ್ಲಿಸಿ ಕಾಂಗ್ರೆಸ್ ಪಕ್ಷದಿಂದ ಅಭಿಯಾನ. ಎಸ್ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ಮತಗಳ್ಳತನ ನಿಲ್ಲಿಸಿ ಅಭಿಯಾನದ ನಿಮಿತ್ತ ಕನಕದಾಸ ವೃತ್ತದಿಂದ ಬಯಲು ರಂಗಮಂದಿರವರೆಗೆ ಪಾದಯಾತ್ರೆಯನ್ನ ನಡೆಸಿದ್ದಾರೆ. ನಂತರ ಎಐಸಿಸಿ ಕಾರ್ಯದರ್ಶಿ ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಯೂರ್ ಜಯಕುಮಾರ್ ಅವರ ನೇತೃತ್ವದಲ್ಲಿ ಮತಗಳ್ಳತನ ನಿಲ್ಲಿಸಿ ಅಭಿಯಾನ ನಡೆಯಿತು. ಬಳಿಕ ಕಾರ್ಯಕ್ರಮವನ್ನ ಕುರಿತು ಅವರು ಮಾತನಾಡಿದ್ದಾರೆ. ಈ ವೇಳೆ ಪಕ್ಷದ ಜಿಲ್ಲಾ ಮತ್ತು ತಾಲೂಕು ಅಧ್ಯಕ್ಷರು, ಯಲಬುರ್ಗಾ ಹಾಗೂ ಕುಕನೂರು ತಾಲೂಕಿನ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು, ವಿವಿಧ ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು. ಬ್ಯೂರೋ ರಿಪೋರ್ಟ್ ಸಿಎ ಆದಿ, N K S T V four, Yelburga.
Practice.
ನಾವು ಕರ್ನಾಟಕದ ಒಂದು ವಿಧಾನಸಭಾ ಚುನಾವಣೆಯ ಭಾಗವಾಗಿದ್ದಂತ ಮಹದೇವಪುರ ಅನ್ನೋ ಒಂದು ಕ್ಷೇತ್ರವನ್ನು ತಗೊಂಡು ಕ್ಷೇತ್ರದಲ್ಲಿ ಹೇಗೆ ಇವರು ಕಳ್ಳ ಕಳ್ಳತನವನ್ನ ಮತಗಳನ್ನ ಸೇರಿಸ್ತಾ ಇದ್ದಾರೆ ಅಂತ ಕಂಡುಹಿಡಿದಾಗ ಸುಮಾರು ಒಂದು ಲಕ್ಷದಷ್ಟು ಕಳ್ಳ ಮತಗಳನ್ನ ಅವ್ರು ಒಂದೇ ಒಂದು ಕ್ಷೇತ್ರದಲ್ಲಿ ಸೇರಿಸಿರ್ತಾರೆ. ಇದನ್ನ ನೀವೆಲ್ಲ ತಿಳ್ಕೋಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ.
Voters list. Only with the papers, hard copy. Congress party, such a big party, took six months. You know the rule? We cannot go to the court beyond six months of any election case. So that is the reason the Election Commission did not want anybody taking the issues of the malpractice to go to the court. That is why the Election Commission is not issuing the soft copy. And they wanted time dragging even if they want anybody who want to find the malpractice also.
ಮತದಾರರ ಪಟ್ಟಿ ಕೊಡಿ ಅಂತ ಕೇಳಿದ್ರು, ಚುನಾವಣಾ ಆಯೋಗದವರು ಕೊಡ್ಲಿಲ್ಲ. ಈ ಒಂದು ಒಂದು ಸರ್ಕಾರದ ಅಥವಾ ಕೋರ್ಟಿನಲ್ಲಿ ನಿರ್ದೇಶನ ಇರೋದೇನಾದ್ಮೇಲೆ ಯಾರೇ ಒಬ್ರು ಕೋರ್ಟಿಗೆ ಈ ಒಂದು ಮತದಾನ ಕಳ್ಳತನದ ಬಗ್ಗೆ ಹೋಗ್ಲಿಕ್ಕೆ ಬರೋದಿಲ್ಲ. ನೀವೇನೇ ಪ್ರಶ್ನೆ ಮಾಡಂಗಿದ್ರು ಆರು ತಿಂಗಳ ಒಳಗಡೆನೆ ಮಾಡ್ಬೇಕು. ಆದ್ರಿಂದ ಈ ಚುನಾವಣಾ ಆಯೋಗ ಈ ಕಾಲಹರಣ ಮಾಡೋದ್ರಿಂದ ನಮ್ಗೆ ಆ ಸಿಕ್ಕಿರುವಂತ ಅವಕಾಶ ಅಥವಾ ಸಿಕ್ಕಿರುವಂತ ಅಧಿಕಾರನ ತಪ್ಪಿಸ್ಲಿ.
Tent room.